ಅದೇನೆ, ಅದೇ ಬೆಳಿಗ್ಗೆ, ಅದೇ ಸಂಜೆ. ಆಮೇಲೆ ಕಥೆಯ ಕೊನೆಯದ್ರ ಬಗ್ಗೆ ಇವತ್ತು ಸಡನ್ ಆಗಿ ನನ್ನ ಕತೆ ಮುಗೀತದೆ, ತುಂಬ ಜನ ಹೇಳಿದ್ರು ಇವತ್ತು ಅವರ ಇದರಲ್ಲಿ ಮಾತ್ರ. ಅಂದರೆ ನನ್ನ ಕಥೆಯಲ್ಲಿ ಎಂಡ್ ಆಗಲ್ಲ. ಕೆಲವರು ನನಗೆ ನನ್ನ ಕಥೆಯಲ್ಲಿ ಯಾಕೆ ನಿಮ್ಮ ಕತೆ ಎಂಡ್ ಲಾಸ್ಟಿಗೆ ಏನಾಗ್ತದೆ ಅಂತೆಲ್ಲ ಕೇಳ್ತಾರೆ, ಅವನು ಏನಾಗ್ತದೆ. ಸೊ ನನಗೆ ಆವಾಗ ನನ್ನ ತಾಯಿ ನೆನಪಾಗ್ತದೆ, ಅದನ್ನು ನಾನು ಬರೆದಿದ್ದೀನಿ. ನನ್ನ ತಾಯಿ ಅವರು ಯಾವಾಗಲೂ ಯಾವುದೇ ಕಥೆ ಇರಲಿ, ಕಾದಂಬರಿ ಇರಲಿ, ಏನೇ ಇರಲಿ, ಮೊದಲು ಲಾಸ್ಟ್ 4 ಪುಟ ಓದ್ಕೊಂಡ್ಬಿಡ್ತಿದ್ರು. ಯಾಕೆ ಅಂದರೆ ಆಮೇಲೆ ಟೆನ್ಷನ್ ಬೇಡ ಅಂತ ಹೇಳ್ತಿದ್ರು. ಅಂದರೆ ಲಾಸ್ಟ್ ಏನಾಗ್ತದೆ, ಯಾರು ಓಡ್ ಹೋಗ್ತಾನೆ, ಯಾರು ಸತ್ತು ಹೋಗ್ತಾನೆ, ಮದುವೆ ಆಗ್ತದೆಯೋ ಇಲ್ವೋ, ಇಂಥದ್ದೆಲ್ಲ ಅವರಿಗೆ ಮೊದಲೇ ಉತ್ತರ ಗೊತ್ತಾಗಬೇಕು. ನಂದು ಕತೆ ಹಾಗಲ್ಲ. ನನ್ನ ಕಥೆಯಲ್ಲಿ ಏನೋ ಒಂದು ಪರಿವರ್ತನೆಯ ಗಳಿಗೆ, ಅದು ಒಂದು ಟ್ರಾನ್ಸೆಂಡಿಂಗ್ ಗಳಿಗೆ. ಅದು ನಾನು ಇರ್ಬೋದು, ಮತ್ತೆ ಯಾವುದ್ರ ಮೂಲಕನೂ ಇರ್ಬೋದು. ಅದು ಒಂದು ಎಕ್ಸ್ಪೀರಿಯನ್ಷಿಯಲ್ ಆದಂಥ ಒಂದು ಮೊಮೆಂಟ್. ಅದು ಕಥೆನೇ ಹೇಳ್ತದೆ ನಮಗೆ, ಬಿಡು ಮಾರಾಯ ಸಾಕು ಈಗ ಇಲ್ಲಿ ಅಂತ. ಅದರ ಮಾತು ನಾವು ಕೇಳಬೇಕು. ನಾವು ಕತೆ ಮಾತು ಕೇಳದಿದ್ರೆ ಭಾಳ ಕಷ್ಟ. ನಾವು ಕತೆ ಮಾತೇ ಕೇಳೋದು. ನನಗೊಂದು ಆ ಥರದ ಬರಹಗಾರ, ನಾನು ಕತೆ ಹಿಂದೆ ಹೋಗುವನು. ನಾನು ಏನು ಕೆಲವರಿಗೆ ಹಾಗಲ್ಲ, ನಾನು ಬರೆದದ್ದೇ ಗ್ರೇಟ್ ಅಂತ ನಾನು ಹೇಳ್ತಾ ಇಲ್ಲ. ಕೆಲವರಿಗೆ ಇಡೀ ಕಥೆ ಮೊದಲು ಗೊತ್ತಿರ್ತದೆ. ಚಿತ್ತಾರರು ಇಡೀ ಕಥೆಯನ್ನೇ ನಮಗೆ ಹೇಳಿದ್ದಿದೆ. ವಾಕಿಂಗಿಗೆ ಹೋಗುವಾಗ ಅವರು ಥಿಂಕ್ ಮಾಡಿದ್ದಿದೆ, ಇದನ್ನು ಹಿಂಗೆ ಚೇಂಜ್ ಮಾಡ್ತೀನಿ ಅಂತ. ಒಬ್ಬೊಬ್ರದ್ದು ಒಂದೊಂದು ರೀತಿ. ಕೊನೆಗೂ ನೀವು ಓದುವಾಗ ನಿಮ್ಗೆ ಏನು ಅನುಭವ ಆಗ್ತದೆ ಅದು ಕಥೆ. ಹೀಗೆ ಕರೆಕ್ಟ್. ಆದರೆ ನಂದು ಆ ಮೋಡಲ್ಲ. ನಂದೇನು ಅಂದರೆ ಮೊದಲೇ ಕತೆ ಗೊತ್ತಿದ್ರೆ ಯಾಕೆ ಬರಿಬೇಕು ನಾನು ಅಂತ ನಂದು. ನಾನು ಅಷ್ಟರ ಮಟ್ಟಿಗೆ ಆಳಸಿ. ಬರೆಯುವಾಗ ಏನೋ ಒಂದು ಹೊಸ್ತು ಸಿಗಬೇಕು, ಅದು ಗಾಳ ಹಾಕಿದ ಹಾಗೆ ಅದು ಬರೆಯುವಾಗ ಏನೋ ಒಂದು ಹೊಸ್ತು ಸಿಗಬೇಕು. ಅದಕ್ಕೆ ನಾನು ಓಪನ್ ಮೈಂಡೆಡ್ ಆಗಿ ಇರಬೇಕಷ್ಟೆ. ಸೊ ಒಮ್ಮೊಮ್ಮೆ ತುಂಬ ಒಳ್ಳೆ ಲಾಟ್ರಿ ಸಿಕ್ಕದಂಗೆ ಇರ್ತದೆ, ಒಮ್ಮೊಮ್ಮೆ ಅದು ಸಿಕ್ಕದೆ ಹೋಗ್ತದೆ, ಅದು ಇರ್ಬೋದು ಅಂತ ನನಗನ್ನಿಸ್ತದೆ. ಸೊ ಅಲ್ಟಿಮೇಟ್ಲಿ ಬದುಕನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಮಾಡಿಕೊಂಡ ಕಿಟಕಿಗಳು ಇವು ಹೊರತು, ಬದುಕಿನ ಅರ್ಥ ಗೊತ್ತಾಗಿದೆ, ನನಗೆ ಗೊತ್ತಾಗಿದೆ, ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ ಬಹಳ ದೊಡ್ಡ ಅಹಂಕಾರ ಆಯ್ತದು. ಹೀಗಾಗಿ ನಮಗೆ ಕೆಲವು ಪರಿಭಾಷೆಗಳು ಕೂಡ ಹಾಗೆ ಆಗ್ಬಿಟ್ಟಿದ್ದಾವೆ. ಅಂದರೆ ಈ ಕಥೆಯನ್ನು ಕಟ್ಟೋದು, ಈ ಕಟ್ಟೋದು ಇದೆಯಲ್ಲ, ಕಟ್ಟೋದು is very architectural term. ಅದು ಒಂದು ರೀತಿ you know you have everything at your hand and you build, ಆ ಥರ. ಹಾಗೂ ಇರೋದಿಲ್ಲ ಅದು. It's a flow sometimes. ಅದು ಕಟ್ಟೋ ಫ್ಲೋದಲ್ಲಿ, ಅದು ಫ್ಲೋ ಥರ. ಅದು ಫ್ಲೋದಲ್ಲಿ ಅದು ಮುಳುಗಿದಾಗಲೇ ಗೊತ್ತಾಗುತ್ತೆ ಅದು ನಮಗೆ. ಆಮೇಲೆ ದಂಡೆ ಮೇಲೆ ಕುತ್ಕೊಂಡು ಮಾತಾಡ್ಬೋದು, ಬಟ್ ಅದು ಅಲ್ಲಿ ಮುಳುಗಿದಾಗ ಅದರದ್ದು ಗೊತ್ತು ನಮಗೆ ಅದು ಏನಪ್ಪ ಅಂತ ಹೇಳಿ. ನಮ್ಮ ಕಡೆಗೆ ಇನ್ನೊಂದಿದೆ, ಈ ಕೆಲವೊಂದು ಬಗ್ಗೆ ನಾನು ಓದ್ರಪ್ಪ ಓದ್ರಪ್ಪ ಬದುಕಿನಲ್ಲಿ ಮುಳುಗ್ರಪ್ಪ ಹೇಳುವ ಕೆಲವರು ಎಷ್ಟೋ ಜನ ಓದದೇ ಇದ್ದವರು ಸಿಗ್ತಾರೆ. ನನಗೆ ಬೇಜಾರಾಗ್ತದೆ. ಹೊಸ ತಲೆಮಾರನ್ನು ಎಷ್ಟೋ ಲೇಖಕರನ್ನು ನೋಡ್ದಾನೆ, ನಾವು ಸ್ವಲ್ಪ ನಾವು ಮಹಾ ಅಜ್ಞಾನಿಗಳು ಅನ್ನುವಂಥ ಕುರಿತೋದದೆಯು ಕಾವ್ಯ ಪ್ರಯೋಗ ಪರಿಣತ ಮತಿಗಳು, ನಾವು ಏನು ಓದ್ದವರೇ ಅಲ್ಲ ಅನ್ನುವಂಥ ಒಂದು ಕೀಳರಿಮೆ ನಮಗಿದ್ರೆ, ನಾವೇ ತುಂಬ ಓದಿಕೊಂಡವರು ಅನಿಸುವಂಥ ಒಂದು ಕೆಲವರು ಹೊಸ ತಲೆಮಾರು ಈಗ ನನಗೆ ಸಿಗ್ತಾ ಉಂಟು. ಏನೇನು ಓದಕ್ಕೆ ಅವರಿಗೆ ಇಲ್ಲ, ಏನು ಓದಲಿಕ್ಕೆ ಅವರಿಗೆ ಆಸಕ್ತಿ ಇಲ್ಲ. ಆಮೇಲೆ ಅವ್ರು ಮತ್ತೊಬ್ಬ ಸಿಕ್ಬಿಟ್ಟ ಪುಣ್ಯಾತ್ಮ, ಅವನಿಗೆ ಓದು ಮರೆ, ಆದರೆ ಒಂದು ಸರ್ ನೀವು ಹೇಳ್ತೀರಾ ಓದ್ರಿ ಓದ್ರಿ ಅಂತ, ಆಗ ಒರಿಜಿನಾಲಿಟಿ ಇರೋದಿಲ್ಲ ಸರ್ ನಮ್ಮದು ಅಂತ. ನಾನು ಅವನಿಗೆ ನಮಸ್ಕಾರ ಮಾಡಿದೆ, ಮತ್ತೇನು ಮಾಡೋದು ಅಲ್ಲಿ. ನಾಂದೆ ಮಾರಾಯ, ನಿನಗೆ ಡ್ರೈವಿಂಗ್ ಕಲಿತೀಯಲ್ವ ನೀನು, ನೀವು ಒಳ್ಳೆಯವನು ಅಂತ ಡ್ರೈವಿಂಗ್ ಕೊಡೋಕ್ಕಾಗತ್ತಾ? ನೀನು ಒಳ್ಳೆಯವನು ಅಂತ ಹೇಳಿ ನಿನ್ಗೆ ಆಪರೇಷನ್ ಮಾಡೋಕೆ ಕೊಡೋಕ್ಕಾಗತ್ತಾ ಮೆಡಿಕಲ್ ಇದರಲ್ಲಿ ಆಪರೇಷನ್ ಥಿಯೇಟರ್ನಲ್ಲಿ? ಇಲ್ಲ. You have to know the medical science, you have to know what it is all about. ಅದೇ ಥರ ಇದು ಒಂದು ಸ್ಕಿಲ್ಲು, ನಿನ್ಗೆ ಬೇಕಾಗಿರುತ್ತದು, ಹಾಗೆ ಹೀಗೆ. ಇಲ್ಲ, I was not convinced. ಅಂದರೆ ಈಗ ಈ ಸೋಷಿಯಲ್ ಮೀಡಿಯಾ, ಇನ್ಸ್ಟಾ ಮತ್ತೇನೇನೋ ರೀಲ್ಸು ಎಲ್ಲ ಬಂದಮೇಲೆ ಆ ಕಾಂಪ್ರಹೆನ್ಷನ್ ಸ್ಪೇಸ್ ಕೂಡ ಸಣ್ಣದಾಗಿದೆ. ನಮ್ಮ ಊರಿನಲ್ಲಿ ಒಬ್ಬರು ಮೇಡಮ್ ಇದ್ದಾರೆ ಪಾಪ, ಅವರು ಹಾಗೆ ಈ ಯಾವುದೋ ಒಂದು ವಾಟ್ಸ್ಯಾಪ್ ಗ್ರೂಪ್ ಇದೆ, ಆ ಗ್ರೂಪ್ನಲ್ಲಿ ಮೆಂಬರ್ ಅವರು. ಸೊ ಅವರು ನನಗೆ ಹೇಳ್ತಾರೆ, ನಾನು ಆಗಾಗ ಅದರಲ್ಲಿ ಜಯಂತಣ್ಣ ಅಲ್ಲಿ ಬರೀತಿರ್ತೀನಿ ನಾನು ಹಾಗೆ ಹೀಗೆ ಅಂತ. ಅವ್ರದ್ದು ಒಂದು ಕಂಡೀಷನ್ ಅಂತಲ್ಲಿ ಏನು ಅಂದರೆ, ಎಲ್ಲರೂ ಬರೆದು ಕಳಿಸ್ಬೇಕು, ಆದರೆ ರೀಡ್ ಮೋರ್ ನಂತರ ಹೋಗಬಾರ್ದಂತೆ. ಆ ರೀಡ್ ಮೋರ್ ಅಂತ ಬರ್ತದಲ್ಲ ಅಲ್ಲಿ, ಅದು ಒತ್ತಿ ಮುಂದೆ ಹೋಗಿ ಬರಬಾರ್ದು, ಅಷ್ಟ್ರ ಒಳಗಡೆನೆ ಆಗಬೇಕು. ಅಂದರೆ ನಮ್ಮ ಜೀವನದ ಲಿಮಿಟು ರೀಡ್ ಮೋರ್ಗಿಂತ ಒಳಗೆ ಸದ್ಯಕ್ಕೆ. ಸೊ ಈ ರೀತಿ ಪರಿಸ್ಥಿತಿ ಇದ್ದಾಗ ಸಾಹಿತ್ಯ, ಈ ಥರದ ಕೂಟಗಳು, ಲೈಬ್ರರಿ, ಪಾಪ ಚಡಗರು ಕೂತಿದ್ದಾರೆ, ಚಡಗರನ್ನು ನೋಡಿದ್ರೆ ನನಗೊಂಥರ ಚಡಪಡಿಕೆ, ಚಡಗರು ಮತ್ತು ಚಡಪಡಿಕೆ ಶಬ್ದಗಳು ಕೂಡ ತಾಯಿ ಪುಸ್ತಕಗಳಿಗಾಗಿ ಒಂದು ಉಪಾಸನೆ ಮಾಡಿದ್ದಾರೆ ಅವರು. ಇಲ್ಲಿ ತರಳಬಾಳು ಒಂದು ಲೈಬ್ರರಿಯನ್ನು ರೂಪಿಸಿದರು ಅವರು. ಆಮೇಲೆ ಹೋದ ವರ್ಷ ಇರಬೇಕು, ಅವರು ಒಂದು ಪತ್ರ ಬರೆದ್ರು ನನಗೆ, ಈ ಸಾಹಿತಿಗಳ ಮನೆಗಳಲ್ಲೆಲ್ಲ ಈ ಪುಸ್ತಕಗಳ ರಾಶಿ ಆಗ್ತಾ ಇವೆ. ಆಮೇಲೆ ನಾವು ಸಾಹಿತಿಗಳು ಬಹಳ ಜಾಣರು, ನಾವೇನು ಮಾಡ್ತೇವೆ, ನಮಗೆ ಬೇಕಾದ ಪುಸ್ತಕಗಳನ್ನು ಮನೇಲಿ ಇಟ್ಕೊಳ್ತೇವೆ, ಬೇಡವಾದದ್ದನ್ನು ಡೊನೇಟ್ ಮಾಡ್ತೇವೆ. ಯಾವುದು ನಮಗೆ ಇಷ್ಟ ಇಲ್ವೋ, ಯಾವುದು ನಮಗೆ ಬೇಡ ಅನ್ನಿಸ್ತದೋ ಅದನ್ನು ಶಾಲೆಗಳಿಗೆ ಕೊಡೋದು, ಅದು ಮತ್ತು ಫೋಟೋ ಗೀಟೆ ಹೊಡ್ಕೊಂಡು ಕೊಡೋದು, ನ್ಯೂಸ್ ಮಾಡೋದು. ಆಮೇಲೆ ನಾನು ಅವರಿಗೆ ಹೇಳಿದೆ, ಚಡಗರೆ ನೀವು ಈ ರೀತಿ ಪುಸ್ತಕಗಳನ್ನು ಕೊಡಿ ಅಂತ ಹೇಳಬೇಡಿ, ಬೇಡವಾದ ಪುಸ್ತಕಗಳೇ ಬರ್ತವೆ, ಆಮೇಲೆ ನಿಮ್ಗೆ ಕಷ್ಟ ಆಗ್ತದೆ ಅಂತ. ಅವ್ರು ಫೋನ್ ಮಾಡಿ ಹೇಳಿದ್ರು, ಹೌದು ಮಾರಾಯರೇ, ಮಕ್ಕಳು ಟೆಕ್ಸ್ಟ್ ಬುಕ್ ಎಲ್ಲ ಕಳಿಸ್ಲಿಕ್ಕೆ ಶುರು ಮಾಡಿದ್ದಾರೆ ಜನ ಅಂತ. ಅಂದರೆ ಈ ರೀತಿ ಆಗೋಗಿದೆ ಅದು. ಅಂದರೆ ಪುಸ್ತಕ ಪುಸ್ತಕ, ಈಗ ನಮ್ಮ ಮನೇಲಿ ಯಾರಾದರೂ ಬಂದು ಕೂಡ ಏನು ಸರ್ ಲೈಬ್ರರಿ ನಡೆಸ್ತೀರಾ ಅಂತ ಕೇಳ್ತಾರೆ. ಅಂದರೆ ಪುಸ್ತಕ ಸಡನ್ ಆಗಿ ನೋಡ್ತಾ ನೋಡ್ತಾ ಆಗಿರೋದಿದು, ಕಳೆದ 15-20 ವರ್ಷದಲ್ಲಿ ಆಗಿರೋದಿದು. ಆದರೆ ಅದರ ರುಚಿ ಒಂದ್ಸಲ ಓದಿದರೆ ಗೊತ್ತಾಗ್ತದೆ. ಅದು ಓದಬೇಕು, ಆಗ ಅದರ ರುಚಿ ಗೊತ್ತಾಗ್ತದೆ. ಅದೇನಾಗಿದೆ, ಇದು ಸೋಷಿಯಲ್ ಮೀಡಿಯಾ, ಕ್ವಿಕ್ಕು, ಇನ್ಸ್ಟಾಗ್ರಾಮು, ಅದು ಇದು ಅದು ಗೊತ್ತಿಲ್ಲ. Maybe I am a wrong person to talk about it. So ಅದ್ರ ಬಗ್ಗೆ ಮಾತಾಡದೆ ಈಗ ನಾನೇ ಕೂಡ ಬರೆಯೋದು ಎಷ್ಟು, ಓದೋದು ಎಷ್ಟು ಬಾಕಿ ಇದೆ. ಕಾರಂತರದೇ 43 ಕಾದಂಬರಿ ಇದೆ. ಮೊನ್ನೆ ಕೂತು ಲೆಕ್ಕ ಹಾಕಿದೆ ನಾನು ಓದಿರೋದು 18 ಅಲ್ಲ, 15, 16 ಕಾದಂಬರಿ.
ಎಷ್ಟು ಕಷ್ಟಪಟ್ಟು ಮೈಮನಗಳ ಸುಳಿಯಲ್ಲಿ ಸರಸಮ್ಮನ ಸಮಾಧಿ ಹಿಂಗೆ ಮಾಡಿ ಮಾಡಿ ಮಾಡಿದ್ರೆ 15 ಕಾದಂಬರಿ ಓದಿದ್ದೇನೆ ನಾನು. ಇನ್ನು ಎಷ್ಟು ನಾನು ಓದಬೇಕಾದ ಕಾದಂಬರಿ ಇದೆ. ವರ್ಷಕ್ಕೆ ದಿವಸಕ್ಕೆ 10 ಪುಸ್ತಕ ಈಗ ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಆ ಇನ್ವಿಟೇಷನ್ ಕಾರ್ಡ್ ನೋಡಿದ್ರೇ ಫಂಕ್ಷನಿಗೆ ಹೋದಂಗೆ ಕಿವಿಗೆಲ್ಲ ಸೌಂಡ್ ಕೇಳಲಿಕ್ಕೆ ಶುರು ಆಗ್ತದೆ. ಅಂದರೆ ಅಷ್ಟು ಅದು ಕಾರ್ಯಕ್ರಮಗಳು ಅವು ಹೌದು, ಬಟ್ ಸೌಂಡ್ ತುಂಬ ಸೌಂಡ್ ಇದೆ ಅನಿಸ್ತಾ ಇದೆ ನನಗೆ. ನನಗೆ ಗೊತ್ತಿಲ್ಲ ಅದೇನು ಅಂತ. There lot of sound. ಅದಕ್ಕೆ ಬೇಕಾದಂಥ ಒಂದು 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 ಸೈಲೆನ್ಸಿಗೆ ಸಂಬಂಧಪಟ್ಟ ಒಂದು ಜಾಗ. ಈ ಸೈಲೆನ್ಸ್ ಕೂಡ ಓವರ್ ರೊಮ್ಯಾಂಟಿಸೈಸ್ಡ್ ವರ್ಡ್ ಈಗ, ಸೈಲೆನ್ಸ್ ಅಂದರೆ ಏನು ಅಂತ ಹೇಳೋದು. ಸೊ ಹೀಗಾಗಿ ಒಂದು ರೀತಿಯ ಯಾಕೆ ಸಡನ್ನಾಗಿ ಒಂದು 4-10 ವರ್ಷ ಎಲ್ಲ ಕಾರ್ಯಕ್ರಮಗಳನ್ನು ನಿಲ್ಲಿಸಿ, ಎಲ್ಲ ಪುಸ್ತಕ ಏನೋ ಪ್ರಕಟಣೆಗಳನ್ನು ನಿಲ್ಲಿಸಿ, ಎಲ್ಲರೂ ಸುಮ್ಮನೆ ಓದಬೇಕು, ಈ ಥರದ್ದೇನಾದರೂ ಮಾಡಬೇಕು. 5 ವರ್ಷ ಏನು ಸುದ್ದಿ ಮಾತಾಡಬಾರ್ದು, ಸುಮ್ಮನೆ ಓದೋದು. ಮತ್ತು ಅದ್ರ ಬಗ್ಗೆ ಪರೀಕ್ಷೆ ಗಿರೀಕ್ಷೆ ಇಲ್ಲ, ಮತ್ತೆ ಅದು ಮತ್ತೆ ಬೇರೆ. ಆಮೇಲೆ.